ನಿಮ್ಮ ಆರೋಗ್ಯದ ಕಡೆ ಒಂದಿಟ್ಟು ಗಮನ ಕೊಡ್ರಿ. ನಾನು ಇಲ್ಲ ಏನೂ ಇಲ್ಲ ಅಂತಂದು ಹಂಗೆ ದಂಗುಡ್ ಬಂಗುಡು ಮಾಡಿ ಅಂತ ಅಂತ ತಿಂದು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡಿ ಅಂದ್ರೆ ನೋಡು ಮತ್ತೆ ಹೇಳಿ ನಾನು ಹಲಮಲ ದವಾಖಾನೆಗೆ ಅಡ್ಡಾಡ್ಬೇಕಾಗತ್ತ. ನೋಡಪ್ಪ, ನಿಮ್ಮ ಅಪ್ಪನ್ನ ನೀನು ನೀನು ಅಂತ ನೋಡ್ಕೋಬೇಕು ಏನು.
ಅವ್ವ, ಹೆಂಗೂ ಅದಾರಲ್ಲ ಕುಂದಕ್ಕ, ಅವ್ರು ನೋಡ್ಕೋತಾರ. ನೀ ಯಾಕಷ್ಟು ಇದು ಮಾಡ್ತಿ, ಬೇಜಾಡ್ತಿ? ಹೋಗ್ಬಿಡು ನೀನು. ಇನ್ನು ಯಾರು ಇಲ್ಲಪ್ಪ ನನ್ನ ಜೊತೆಗೆ ಅಂದ್ರೆ ತಲೆ ಕೆಡ್ಸ್ಕೋಬೋದು. ಅದಾರಲ್ಲ ಕುಂದ ಅವರು, ಹೋಗು.
ವಾ, ನೀನು ಅಪ್ಪನ ಬಿಟ್ಟು ಇರೋದಿಲ್ಲ ಈಗ ಅಂಕ್ರು. ಈಗ ಮತ್ತು ನಾವೆಲ್ಲ ದೊಡ್ಡರಾದ್ಮ್ಯಾಗ, ಮದುವೆ ಆದ್ಮ್ಯಾಗ ಅಂಕ್ರು ನೀವು ಒಟ್ಟ ಅಪ್ಪನ ಬಿಟ್ಟು ಇದ್ದೇ ಇಲ್ಲ. ನಿನಗಿರೋದಾಗೋದಿಲ್ಲ, ನನಗೂ ಗೊತ್ತಾಗತ್ತಾ. ಈಗ ಹೆಂಗೂ ಮತ್ತೆ ಅದಾಳಲ್ಲ ಕುಮ್ದ, ನೋಡ್ಕೋತಾಳೆ. ಆಕೆ ಅಂಕ್ರು ಬಿಡು, ಅಕ್ಕನ ಸರಿಯಾಗೇ ನೋಡ್ಕೋತಾಳೆ, ಅದು ನನಗೆ ಗ್ಯಾರಂಟಿ ಐತಿ. ಮತ್ತು ನಿನಗೆ ಗ್ಯಾರಂಟಿ ಇಲ್ಲ ಅಂದ್ರೆ ಇರು, ಮತ್ತೆ ಹೆಂಗಂತಿ?
ಇರ್ಲಿ ಬಿಡಣ್ಣ, ಒಂದಿನ ಇರುವಳ್ಳಕ್ ಬಿಡು ಅಮ್ಮ, ನಡೀತದ. ಅದೇನ್ ಪಾಪಕ್ಕಿಗೂ ಒಂದ್ ಚೂರು ಚೇಂಜ್ ಅನ್ಸುತ್ತೆ.
ನನಗೆ ಇರಾಕ್ ಏನಿಲ್ಲ ತಾಯಿ. ನಿಮ್ಮ ಅಂಕಲ್ ನೀವೆಲ್ಲ ಅನ್ಕೊಂಡಂಗಲ್ಲ ಏನು. ಒಂದೀಟ್ ನನ್ನ ಕಣ್ಣು ತಪ್ಪು, ನಾನು ಒಂದೀಟ್ ಕಣ್ಣು ಮರಿ ಆದೆ ಅಂದ್ರೆ ಮುಗೀತು. ಸಿಕ್ಕಿದ ತಿನ್ನೋದು, ಏನಾರ ಮಾಡ್ಕೊಳೋದು, ದವಾಖಾನೆಗೆ ಹೋಗಿ ಕುಂದ್ರುದು, ಇದನ್ನ ಮಾಡ್ಯಾನ. ನನಗೇನು ಹೊಸ್ದಲ್ಲವ ನಿಮ್ಮ ಅಂಕಲ್ದು, ನಿಮಗೆ ಗೊತ್ತಿಲ್ಲ ಆಟ. ಅದಕ್ಕೆ ಹೆದರಿಕೆ ಆಟ, ಏನಾರ ಹೆಚ್ಚು ಕಮ್ಮಿ ಮಾಡಿದ್ರ ಮುದೇತಗ ತೊಂದರೆ ಆಗತ್ತ ಅಂತ.
ಈ ಮಾತಾಡೋದು ಯಾರ ಕೇಶಂಪುಟ್ರ ನಾನು ಆಟ ಮುದ್ದೆ ತಗಿನಿ. ಈಕಿ ಇನ್ನ ಹರಿಯದ್ ಹುಡುಗಿಗಳ ನೋಡವ, ಹಿಂಗೈತ್ ನೋಡವ ನಿಮ್ಮ ಅಂಟಿದು, ಹಿಂಗ್ ಮಾತಾಡ್ತಾಳ.
<laughs> ಇಬ್ರು ಚಲೋ ಅದಿರಿ ನೋಡ್ರಿ. ಅವ್ರು ನಿಮ್ಮ ಕಾಲು ಎಳಿತಾರ, ನೀವು ಅವ್ರ ಕಾಲು ಎಳಿತೀರಿ. ಅಂಕಲ್, ನೀವು ತಲೆ ಕೆಡ್ಸ್ಕೋಬೇಡ್ರಿ, ಆರಾಮಾಗಿ ಹೋಗಿ ಬರ್ರಿ. ಆಂಟಿ ಇರ್ತಾರ ಒಂದೆರಡು ದಿನ.
ಇಲ್ಲ ಬಿಡವ್ವ, ಹೆಂಗೂ ನೀ ಅದಿಯಲ್ಲ ಆಕಿ ಜೊತೆಗೆ, ನಾನು ಹೊಕ್ಕಿನಿ. ನನಗಿರೋದಾಗೋದಿಲ್ಲ ಕರೇನ. ನಮ್ಗೆ ತಪ್ಪು ತಿಳ್ಕೊಬೇಡ, ಬ್ಯಾರ್ಯಾರ ಮನ್ಯಾಗ ಅಷ್ಟು ಬೇಷ್ ಅನ್ಸೋದಿಲ್ಲ. ಎಲ್ಲಾರ ಹೋದ್ರೂ ನಾನು ಸಂಜೆನತ್ತಿಗೆ ನಮ್ಮ ಊರಿಗೆ ಬಂದ್ಬಿಡ್ತೇನೆ. ಏನೋ ಅನಿವಾರ್ಯ ಅಂದ್ರೆ ಮಾತ್ರ ಇರ್ತೀನಿ ನಾನು. ಇಲ್ಲ ಅಂದ್ರೆ ಇರೋದಿಲ್ಲ ತಂಗಿ ನಾನು, ಬೇಸರ ಮಾಡ್ಕೋಬೇಡ. ಸುಮಿತ್ರಾ?
ಇಲ್ಲವ, ನಂಗೇನು ಬೇಜಾರಿಲ್ಲ. ನಾನು ರೂಢಿ ಮಾಡ್ಕೋಬೇಕನ್ನೋದ ನನ್ನ ಉದ್ದೇಶ ಇರೋದು. ನಾನಿನ್ನೂ ಎಷ್ಟು ಎಷ್ಟು ದಿನ ಅಂತಂದು ಅದೇನೋ ಅಂತಾರಲ್ಲ, ಗುಬ್ಬಚ್ಚಿ ಗೂಡ್ನಂಗ ನಿನ್ನ ಗೂಡೊಳಗೆ ಇರಲಿ ಹೇಳು. ನಾನು ಅದನ್ನ ಬಯಸ್ತೀನಿ. ನಾನು ಹಾರ್ಬೇಕು, ನಾನು ನೋಡ್ಬೇಕು ಪ್ರಪಂಚನ. ಅದಕ್ಕೆ.
ಇರವ ಇರ, ನಾನಂತರೂ ಎಲ್ಲದಕ್ಕೂ ನಿಂಗೆ ಸಪೋರ್ಟ್ ಮಾಡೀನಿ. ಈ ವಿಷಯದಾಗೂ ನಾನು ನಿಂಗೆ ಯಾವತ್ತೂ ಸಪೋರ್ಟ್ ಮಾಡ್ತೀನಿ, ನಿನ್ನ ಬೆನ್ನೆಲುಬಾಗಿರ್ತೇನೆ. ಆಯ್ತು, ನಾವಿನ್ನು ಹೊರಡ್ತೀವಿ ನೋಡು. ಹುಡುಗರು ಮಕ್ಕೊಂಡ್ವನ?
ಹ್ಞೂನವ, ಮಕ್ಕೊಂಡ್ರು. ಮ್ಯಾಗಲ್ದೊಂದಿಟ್ಟು ಕಸ ಪಸ ಅಂದು ನೆಲ ಒರೆಸಿ ಒಂದಿಷ್ಟು ಚಾಪಿ ಗೀಪಿ ತರಕ್ಕೆ ಹೋಗ್ತೀನಿ. ಒಂದಿಷ್ಟು ರೊಕ್ಕ ಐತೆ ನನ್ನ ಹತ್ರ. ನೀನು ಕೊಟ್ಟಿರೋದು, ಅಪ್ಪ ಕೊಟ್ಟಿರೋದು, ಅಣ್ಣ ಕೊಟ್ಟಿರೋದು, ಹುಡುಗರ ಕೈ ಕೊಟ್ಟಿರೋದು, ಅದ್ರಾಗೆಲ್ಲ ಒಂದಿಷ್ಟು ಮನೆಗೆ ಏನೇನು ಬೇಕು ಅವ್ನು ತೊಗೊಂಬರ್ತೀನಿ.
ಒಂದಿಷ್ಟು ಸಾಮಾನೂ ಅದಾವ ಅದ್ರಾಗ, ಒಂದು ದಿವಾನ್ ಕಾಟ್ ಅವು ಏನೇನು ಅದಾವು. ಯಾಕಂದ್ರೆ ಯೂಸ್ ಏನು ಮಾಡಲ್ಲ, ಅವ್ನು ಯೂಸ್ ಮಾಡ್ಕೊನಿ.
ಹ್ಞೂ.
ಸರಿ, ನಾವಿನ್ನು ಹೋಗಿ ಬರ್ತೀವಿ ನೋಡವ್ವ, ಹುಷಾರಾಗಿರು. ಅಲ್ಲಿ ಹಾಕಿ ಒಬ್ಬಕ್ಕೆ ಅದಾಳ ಹುಡುಗರು ಕರ್ಕೊಂಡು, ಹುಷಾರಿರು. ಹುಡುಗರು ಜಾಕಿ ನೋಡು. ನೀನು ನಿನ್ನ ಕೆಲಸದಾಗ ನಿಂದ ಲೋಕದಾಗ ಹುಡುಗರ ಕಡೆ ಒಂದಿಟ್ಟು ಗಮನ ಕೊಡೋದು ಮರಿಬೇಡ ಏನ.
ಇಲ್ಲ ಅಳವ, ನಾನು ನೋಡ್ಕೋತೀನಿ. ನನ್ನ ಮಕ್ಕಳು ನಾ ಹೇಳ್ದಂಗೆ ಕೇಳ್ತಾವು, ಅವಕ್ಕೂ ಅರ್ಥ ಆಗುತ್ತ, ಅರ್ಥ ಮಾಡಿಸ್ತೀನಿ.
ಒಂದಿಷ್ಟು ಕಾಳಜಿ ಇರಲಿ ಆಕಿನ ಮ್ಯಾಗ. ನಾವು ಹೋಗಿ ಬರ್ತೀವಿ.
ನೀವು ಧೈರ್ಯವಾಗಿ ಹೋಗ್ಬರ್ರಿ. ಹ್ಞೂ, ಏನಾರ ಇದ್ರ ಫೋನ್ ಮಾಡವ. ಎಲ್ಲದಕ್ಕೂ ಸ್ವಾಭಿಮಾನ ಆತಕ್ಕೆ ಪ್ರೂವ್ ಮಾಡ್ತೀನಿ ಅಂತಂದು ಏನಾರ ಮಾಡ್ಕೊಂಡ್ ಕುಂತಿ. ಏನು ಅದು ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗ ಇರ್ಬೇಕು. ಆತಗೆ ತೋರ್ಸಾಕ ನೀ ಹೋಗಿ ನೀನೇನ್ರ ನಿನ್ನ ಆರೋಗ್ಯ ಹಂಗೆ ಹಿಂಗೇನು ಹೆಚ್ಚು ಕಮ್ಮಿ ಮಾಡ್ಕೋಬೇಡ.
ಇಲ್ಲ ಅಳವ, ಏನಾರ ಇದ್ರೆ ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನ ಕೇಳಿ ನಾನು? ನಿಮ್ಮನ್ನಾರ ಕೇಳ್ತೀನಿ, ಇಲ್ಲ ಅತ್ತಿ ಮಾವನಾರ ಕೇಳ್ತೀನಿ ಅಂತ. ಪೇಚ ಬೇಡ, ಆರಾಮಾಗಿರ್ರಿ. ಹಂಗೇನ್ರಿದ್ರೆ ನಾನು ಅಲ್ಲಿಗೆ ಬರ್ತೀನಿ, ನನ್ನ ಕೈಲಿ ಆಗಲ್ಲ ಅಂದ್ರೆ. ಹ್ಞೂ.
ನಡಿಯಪ್ಪ, ನಾವು ಹೋಗೋಣ. ನನಗೂ ನನ್ನ ಮಗಳ ಮೇಲೆ ಸಂಪೂರ್ಣವಾದ ಭರವಸೆನೂ ಐತಿ, ಸಂಪೂರ್ಣವಾದ ನಂಬಿಕೆನೂ ಐತಿ. ಬರ್ತೀವಿ ನೋಡವ.
ಹ್ಞೂ ಕುಂದಕ್ಕ, ಬೇಜಾರು ಮಾಡ್ಕೋಬೇಡ. ನಂಗೊಂದು ಈ ಸದ್ಯಕ್ಕೊಂದು ಕಸ್ಬರ್ಗಿ ಒಂದು ಕಸ್ತಮ ಮರ ನೆಲ ಹೊಸ ಕೋಲ್ ಕೊಡ್ತೀರೇನ?
ಅಯ್ಯೋ, ಅದಕ್ಕೆ ಯಾಕೆ ಅಷ್ಟಕ್ಕೊಂದು ಇದು ಮಾಡ್ಕೋತೀರಿ? ಹ್ಞೂ, ತಗೊಂಡೋಗು, ಉಪಯೋಗ ಮಾಡ್ಕೊ. ನಾನು ಬಂದು ಏನಾರ ಸಹಾಯ ಮಾಡ್ಲಾ? ನಾನು ಕಸ ಹೊಡೆದಿದ್ದ ಐತಿ ಅಂತ ಏನು ಗಲೀಜಾಗಿಲ್ಲ. ಒಂದ್ಸರಿ ಚಂದ ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡ್ಬಿಟ್ರೆ ಸಾಕಷ್ಟ.
ಈಗ ಒಂಚೂರು ಮಾರ್ಕೆಟ್ಗೆ ಹೋಗೋಣ, ಏನೇನ ಸಾಮಾನ ಬೇಕು ತಗೊಂಡು ಬರೋಣ. ಹೆಂಗೂ ನಾಳೆ ಹಿರಿಯರ ಹಬ್ಬ ಮಾಡ್ಬೇಕಲ್ಲ. ಹೌದು, ಇವತ್ತ ಹಿರಿಯರ ಹಬ್ಬ ಐತ್ರಿ ನಮ್ಮ ಕಡೆ. ಇವತ್ತು ಮಾಡಕತ್ತೀವಿ, ನಿಮ್ಮ ಕಡೆ ಯಾವತ್ತು ಮಾಡಕತ್ತೀವಿ ಅಂತ ಹೇಳ್ರಿ. ಆದ್ರೆ ಈ ವಿಡಿಯೋ ನಾನು ನಾಳಿದ್ದು ರಿಲೇಟೆಡ್ ಮಾಡಕತ್ತೀನಿ, ಹಾಗಾಗಿ ನಾಳೆ ಹಿರಿಯರ ಹಬ್ಬ.
ಹಾಂ, ನಾನು ಮಾಡಬೇಕು. ನಾನು ಏನೇನೋ ಒಂದಿಷ್ಟು ತರಬೇಕು, ಹೂವು, ಎಲೆ, ಕಾಯಿ, ಭಾಳ ಥರ ಏನೇನು ಅದಾವು. ಹಂಗಂದ್ರೆ ಹೋಗೋಣ. ನೀ ಅದನ್ನ ಕಸ ನೆಲ ಒರ್ಸ್ಕೊಂಬಂದ್ಬಿಡು. ಅಷ್ಟಂತೆ ನಾನು ಒಂದಿಷ್ಟು ಬಟ್ಟೆ ಮಿಷಿನ್ಗೆ ಹಾಕಿ ನೀ ಒಣ ಹಾಕ್ಬಿಡ್ತೀನಿ. ಇಬ್ರು ಹೋಗ್ಬಿಡೋಣ, ಏನಂತಿದಿ?
ಆಯ್ತಕ್ಕ, ನಂಗೆ ಕಸ್ಬರ್ಗೆ ಅದು ಕೊಡು, ನಾ ಹೋಗ್ತೀನಿ.
ಸರಿ ಬಾ. ಹುಡುಗರು ಮಕ್ಕೊಂಡವು, ಇಲ್ಲೇ ಇರಲಿ ಅವು. ಎಬ್ಬಿಸಿ ಹೇಳಿ ಹೋಗೋಣ. ಇನ್ನೇನು ನನ್ನ ಮಕ್ಕಳು ಬರ್ತಾರಾ, ಅವರು ಅವರಿಬ್ಬರು ನೋಡ್ಕೋತಾರೆ. ಹ್ಞೂ, ನಿಂತ್ಕೋ.
ಅಕ್ಕ.
ಯಾರನ್ನ ಮೆಚ್ಚಕ್ಕೋಸ್ಕರ ಈ ಥರ ಹಳೇ ಸೀರೆ ಹಾಕೊಂಡು ಓಡಾಡ್ತಿದ್ದಿ? ಹಾಂ, ಯಾರನ್ನ ಮೆಚ್ಚಬೇಕಾಗೈತೆ ನೀನು? ನಿನಗೆ ನೀನು ಮೆಚ್ಚಿದ್ರೆ ಸಾಕಾಗೈತಿ. ಇದಕ್ಕೆ ಹಿಂಗದಿದಿ? ಈಗಿನ ಕಾಲದಾಗೆಲ್ಲ ಹೆಂಗಿರ್ತಾರೆ ಗೊತ್ತಾನ? ನಿನ್ ಥರ ಏನಾರ ಪರ್ಸ್ನಾಲಿಟಿ ನನಗಿದ್ದಿದ್ರ ಚೂಡಿದಾರ ಅಲ್ಲ, ನಾನಂತೂ ಶಾರ್ಟ್ಸ್ ಹಾಕೊಂಡು ಓಡಾಡ್ತಿದ್ದೆ.
ಏನಿದ್ರೇನಕ್ಕ, ನನ್ನ ಗಂಡಗ ನಾ ಬೇಡಾಗೇನಲ್ಲ. ನನಗಿನ ತೆಳ್ಳಗ ಬೆಳ್ಳಗ ಇರಕ್ಕೆ ಬೇಕಂತ ಹೋಗಿರೋದಲ್ಲ ನನ್ನ ಗಂಡ. ಹಾಂ, ಯಾರು ಮೆಚ್ಚಿಸಿ ಏನು ಮಾಡ್ಬೇಕಾಗೈತಿ?
ಮೊದಲು ಈ ಹಳೇ ಕಾಲದ ಗೌರಮ್ಮನ ಸೀರೆ ತೆಗೆದು ಚಂದಗ ಚೂಡಿದಾರ ಹಾಕೊಂಬ, ನೋಡೋಣ ಏನು ಮಾಡ್ಬೇಕು ಮುಂದೆ.
ಅಕ್ಕ, ನನ್ನ ಹತ್ರ ಯಾವುದೂ ಚೂಡಿದಾರ ಇಲ್ಲ. ಭಾಳ ವರ್ಷನ ಆತ್ನ ಚೂಡಿದಾರ ಎಲ್ಲ ಹಾಕೊಳ್ಳೋದು ಬಿಟ್ಟು.
ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಒಂದಿಷ್ಟು ಡ್ರೆಸ್ ತಗೋ, ಆಫೀಸಿಗೆ ನೀಟಾಗಿ ಚೂಡಿದಾರ ಹಾಕೊಂಡು ಬಾ. ಈ ಥರ ನೀನು ಆಂಟಿ ಥರ ಎಲ್ಲ ರೆಡಿಯಾಗಿ ಬಂದಂದ್ರೆ ಯಾರಿಗೂ ಕೆಲಸ ಮಾಡ್ತಾಳಂತ ಅನ್ಸಲ್ಲ ಅದಕ್ಕೆ.
ಸರಿ ಅಕ್ಕ.
ಸುಮಿತ್ರಾ, ಆಯ್ತಾ? ಲಘು ಬಾ. ಅಕ್ಕ, ಆ ಏನ್ ಚಂದ ಕಾಣಕತ್ತೈತಿ ನಿನಗಿದು ಗೌನು, ಭಾಳ ಚಂದ ಕಾಣತೈತಿ ನೋಡು. ಹೌದಾ ಅಕ್ಕ, ಚಂದಾಗೈತಾ? ನಾನಂತೂ ಈ ಥರನೂ ಯಾವತ್ತೂ ಹಾಕೊಂಡಿಲ್ಲ ಡ್ರೆಸ್. ಅದೇನ ಚಂದಾಗೈತೆ, ನೀವು ಕೊಟ್ರಿ ಚಂದಾಗೈತೆ ಅಂತ ಹಾಕೊಂಡೆ. ನಾನು ಈ ಡ್ರೆಸ್ನ ಭಾಳ ಇಷ್ಟಪಟ್ಟು ತಗೊಂಡಿದ್ದೆ, ಆದ್ರೆ ನಂಗಿದು ಆಗಲೇ ಇಲ್ಲ. ನಿನ್ನಂಗೆ ನಂಗೆ ತೆಳಗಿಲ್ಲಲ್ಲ, ನನಗೆ ಆಗಲಿಲ್ಲ. ಅದಕ್ಕೆ ನಾ ಹಾಕೊಳ್ಳೋದು ಬಿಟ್ಟಿದ್ದೆ. ಒಂದ್ಸರಿನೂ ಮೈಗೆ ಹಚ್ಚಿಲ್ ಗೊತ್ತೇನ? ನಿನಗೆ ನೋಡು ಎಷ್ಟು ಚಂದ ಕಾಣಕತ್ತೈತಿ, ಭಾಳ ಚಂದ ಕಾಣಕತ್ತಿ ಸುಮಿತ್ರಾ, ನಿಜವಾಗ್ಲೂ. ಯಾಕ ಹೋಗೋಣ? ನಾನು ಒಂದಿಷ್ಟು ಚಾಪಿ, ದಿಂಬು, ಛದರ ಅವನ್ನೆಲ್ಲ ತಗೋಬೇಕು. ಮನೆಗೆ ಎಸೆನ್ಷಿಯಲ್ ವಸ್ತು ಎಲ್ಲ ತಗೋಬೇಕು, ಒಂದೆರಡು ಪಾತ್ರೆ ಅವೆಲ್ಲ. ಸರಿ, ಹಂಗೇನಾರ ದುಡ್ಡು ಬೇಕಾದ್ರೆ ಕೇಳು, ಕೊಡ್ತೀನಿ. ಹಾಂ ಹಾಂ, ನಿನ್ನ ಸ್ವಾಭಿಮಾನಕ್ಕೆ ಅಡ್ಡಿ ಬರುತ್ತಂದ್ರ ನಿನ್ನ ಸ್ಯಾಲ್ರಿ ಬಂದ್ಮೇಲೆ ನಂಗೆ ಕೊಡುವಂತೆ ಅಂತ ಸಾಲ ಅಂತ ಕೊಡ್ತೀನಿ, ಆಯ್ತಾ? <laughs> ಆಯ್ತಕ್ಕ, ಆ ಹುಡುಗರ್ನು ಕರೆದು ಬಿಡ್ತೀನಿ ತಡಿ, ಹೇಳಿ ಹೋಗೋಣ. ದಿಶು, ತರುಣ, ಬರ್ರಿಲ್ಲಿ. ಆ ಮಮ್ಮಿ, ಎಷ್ಟು ಚಂದ ಆಗ್ಯದ ನಿಂಗಿದು ಡ್ರೆಸ್ಸು, ನಾನಂತೂ ಕಂಡಿಡಿಯಕ್ಕಾಗ್ಲಿಲ್ಲ. ಮಮ್ಮಿ, ಅಪ್ಪಾಜಿ ಆಫೀಸ್ನಾಗ ಅಷ್ಟೆಲ್ಲ ಅದಾಳಲ್ಲ, ಆಕಿ ಇಂಥವ ಹಾಕೊಂಡಿರ್ತಾಳ. ನಾನ್ ನೋಡೀನಿ, ಅಪ್ಪಾಜಿ ಫೋನ್ ತಗೊಂಡ್ ನಾವು ಗೇಮ್ ಆಡ್ತಿರ್ತೀವಲ್ಲ, ಅದ್ರೊಳಗ ಆಕಿ ಇಂಥ ಡ್ರೆಸ್ ಹಾಕೊಂಡು ಅಪ್ಪಾಜಿ ಜೊತೆ ಜಗ್ ಫೋಟೋ ತೆಗ್ಸ್ಕೊಂಡಾಳ ಗೊತ್ತನು? <laughs> ಅವರು ಆಫೀಸಲ್ಲಿ ಕೆಲಸ ಮಾಡ್ತಾರಲ್ಲಪ್ಪ ತರುಣ, ಅದಕ್ಕೆ ಹಂಗೆ ತೆಗ್ಸ್ಕೊಂಡಿರ್ತಾರೆ ಬಿಡು. ಹೌದನ? ಚಂದ ಐತಾ ಡ್ರೆಸ್? ಹ್ಞೂ ಮಮ್ಮಿ, ಭಾಳ ಚಂದಾಗೈತಿ. ಮಮ್ಮಿ, ಈ ಡ್ರೆಸ್ ಯಾವಾಗ ತಗೊಂಡ್ ನೀನು? ನಾವಿಬ್ರು ಮಾರ್ಕೆಟಿಗೆ ಹೊಂಟೀವಿ, ಮತ್ತು ನಮಗೂ ಬೇಕಲ್ಲಮ್ಮ ದಿಂಬು ಚದರ ಅವೆಲ್ಲ ತರಕ. ಹಾಂ, ಬರಮ್ದ ನಿಮ್ಮಿಬ್ರಿಗೂ ಒಂದೊಂದು ಲಾಲಿಪಾಪ್ ತೊಗೊಂಬರ್ತೀನಿ, ಆಯ್ತಾ? ನಂಗೆ ಹನಿ ಕೇಕು ಮತ್ತು ಕ್ರೀಮ್ ಬನ್ ಬೇಕು ಮಮ್ಮಿ, ಮತ್ತು ಹಂಗ ನಂಗೆ ಚಿಪ್ಸ್, ನಂಗೆ ಸಮೋಸ ಕಚೋರಿ ಬೇಕು ಮಮ್ಮಿ. ಸರಿ, ತಗೊಂಡು ಬರ್ತೀನಿ. ಹ್ಞೂ, ಇಬ್ಬರು ಅಣ್ಣಗಳು ಬರ್ತಾರೆ ಏನು, ಅವ್ರ ಜೊತೆಗೆ ನೀವು ಇಲ್ಲೇ ಇರಬೇಕು. ಹ್ಞೂ, ಯಾವುದೇ ಕಾರಣಕ್ಕೂ ಗಲಾಟೆ ಮಾಡಬಾರ್ದು ಏನು. ನಾ ಬರೋವರೆಗೂ ಆರಾಮಾಗಿ ಕೂತ್ಕೊಂಡು ಟಿವಿ ನೋಡ್ತಿರ್ಬೇಕು. ಹ್ಞೂ, ನಾ ಬಂದಮೇಲೆ ಮತ್ತು ಎಲ್ಲ ರಿವಿಷನ್ ಮಾಡೋಣ, ಹೋಮ್ವರ್ಕ್ ಮಾಡೋಣ, ಓಕೆನಾ? ಆಮೇಲೆ ನಿಮ್ಗೆ ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀವು ಮನ್ಯಾಗಿರಬೇಕು. ಆಂಟಿನೂ ಕೆಲ್ಸಕ್ಕೆ ಹೋಗ್ತಾರೆ, ಮನ್ಯಾಗ ಯಾರೂ ಇರಲ್ಲ, ನೀವೇ ಮನ್ಯಾಗಿರಬೇಕು. ಅದ್ರದ್ದೆಲ್ಲ ಬಂದಮೇಲೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ. ಇವಾಗ ನಾನು ಮಾರ್ಕೆಟ್ಗೆ ಹೋಗಿ ಬರಲಾ? ಹ್ಞೂ ಸರಿ ಮಮ್ಮಿ, ನಾವು ನೀ ಹೇಳ್ದಂಗೆ ಕೇಳ್ತೀವಿ. ಆದ್ರೆ ನೀನು ಒಟ್ಟ ಅಳ್ಬೇಡ, ಹಿಂಗ ನಕ್ಕೋತಾ ಇರು. ಮಮ್ಮಿ, ನೀ ಹತ್ರ ನಮಗೂ ಅಳು ಬರ್ತೈತಿ, ನೀ ಸಪ್ಪಗಿದ್ರೆ ನಮಗೂ ಸಪ್ಪಗಿರ್ಬೇಕು ಅನಿಸ್ತೈತಿ. ನೀನ್ ಹಿಂಗ ನಕ್ಕೋತಿದ್ರೆ ನಾವು ಹಿಂಗ ನಕ್ಕೋತಾ ನಕ್ಕೋತಾ ಇರ್ತೀವಿ. ಸರಿ, ಈಗ ಹುಷಾರಾಗಿರ್ತೀರಾ? ಯಾರು ಬಂದ್ರು ಬಾಗಿಲು ತೆಗಿಬಾರ್ದು. ಇಬ್ರು ಅಣ್ಣಗಳು ಬರ್ತಾರ, ಅವ್ರು ಬಂದ್ರಷ್ಟೇ ತೆಗಿಬೇಕು. ಅಲ್ಲಿ ಫೋಟೋದಾಗ ಅದಾರಲ್ಲ ಆಂಟಿ ಜೊತೆಗೆ, ಅವ್ರಿಬ್ರು ಬಂದ್ರೆ ಮಾತ್ರ ತೆಗಿಬೇಕು. ನೋಡಿದ್ರಲ್ಲ ಅವ್ರಿಬ್ರು? ಸರಿ ಆಯ್ತು, ನಾವು ಗಟ್ಟಿಗೆ ಬಾಗ್ಲು ಹಾಕೊಂಡು ಒಳಗ ಇರ್ತೀವಿ. ಹ್ಞೂ.
ಬಾ, ನಾ ಗಾಡಿ ತೆಗಿತಿರ್ತೇನೆ, ಲಘು ಬಾ. ಹ್ಞೂ ಹ್ಞೂ ಅಕ್ಕ, ಬಂದೆ. ನಾನು ಯಾವಾರ ಒಂದೆರಡು ಚೀಲ ತೊಗೊಂಬರ್ಲೇನ? ಹಾಕೊಂಬರಕ್ಕೆ ಬೇಕಲ್ಲ ಸಾಮಾನನ್ನ. ಮತ್ತು ನೀವು ಹೂವು ಹಣ್ಣು ಎಲ್ಲ ಅಂತೀರಿ.
ಹೂವು ಹಣ್ಣು ಎಲ್ಲ ತಗೊಂಬರ್ಬೇಕು.
ನೀನೇ ಪೂಜೆ ಮಾಡ್ತಿ ಬಿಡು, ಅಲ್ಲಿ ನಿಮ್ಮ ಅವ್ರ ಮನೆಗೆ ಮಾಡ್ತಾರಲ್ಲ. ಹಾಂ, ಅವರ ಮನೆಯಿಂದ ಏನು ನನಗೆ ಸಂಬಂಧ ಬರಲ್ಲ. ಅತ್ತೆಯರ ಮನೆಯಾಗ ಅತ್ತೆಯರು ಮಾಡ್ತಾರೆ. ಮತ್ತು ಹುಡುಗರು ಅದಾರಲ್ಲಕ್ಕ, ಕೊನೆಗೆ ಸುಮ್ಮನೆ ಲಕ್ಷ್ಮೀ ಪೂಜಾರ ಮಾಡಿ ಒಂದಿಷ್ಟು ಪಟಾಕಿ ಗಿಟಾಕಿ ತಂದ್ರೆ ಅವು ಖುಷಿಯಿಂದ ಪಟಾಕ್ಷಿ ಹೊಡೆದು ಖುಷಿಯಿಂದ ಇರ್ತಾರ ಅಂತ ಅದಕ್ಕೆ. ಸರಿ, ಈಗಂಕರು ರಜಾ ಅದಾವು, ಹಬ್ಬ ಆಗಲಿ, ನಾವು ಹೋಗಿ ಆಫೀಸ್ನ ಭೇಟಿಯಾಗಿ ಬರೋಣ. ಹ್ಞೂ, ನಿಂದು ಎಲ್ಲ ರೆಡಿ ಮಾಡ್ಕೊ, ನಿಂದು ಸಿವಿನ. ಹ್ಞೂ ಆಯ್ತಕ್ಕ, ಹುಷಾರಾಗಿರ್ರಿ. ಹ್ಞೂ ಹ್ಞೂ ಮಮ್ಮಿ, ನೀವು ಹುಷಾರಾಗಿ ಹೋಗಿ ಬರ್ರಿ. ಹ್ಞೂ, ನಾವು ಹುಷಾರಾಗಿ ಹೋಗಿ ಬರ್ತೀವಿ.